ನಮಸ್ಕಾರ. ತಕ್ಷಣ ಕೋಟಿ ಕೋಟಿ ಸಾಲ ತೀರಬೇಕು ಅಂದರೆ ಏನು ಮಾಡಬೇಕು? ಇಮ್ಮಿಡಿಯೇಟಾಗಿ ತಕ್ಷಣ ಲಕ್ಷಗಟ್ಟಲೆ ಸಾಲಗಳು ಮಾಡ್ಕೊಂಬಿಟ್ಟಿರ್ತೀರ, ಕೋಟಿಗಟ್ಟಲೆ ಸಾಲಗಳು ಮಾಡ್ಕೊಂಬಿಟ್ಟಿರ್ತೀರ. ತೀರ್ಬೇಕಂದ್ರೆ ಏನು ಮಾಡಬೇಕು? ವಿಡಿಯೋನ ಪೂರ್ತಿ ನೋಡಿ ಹೇಳ್ತಾ ಹೋಗ್ತೀನಿ. ಮೊದಲು ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡ್ಕೊಳ್ಳಿ. ಈಗ ಮನುಷ್ಯ ಈ ಸ್ವಯಂಕೃತ ಅಪರಾಧ ಮಾಡಿಕೊಂಡು ಅಥವಾ ಹೇಳಿಕೆ ಮಾತು ಕೇಳಿಕೊಂಡು ಅಥವಾ ಆಸೆ ದುರಾಸೆಗೂ ಅಥವಾ ವ್ಯಸನಗಳಿಗೆ ದುಶ್ಚಟಗಳಿಗೆ ಬಿದ್ದು, ಈ ಶೇರ್ ಮಾರ್ಕೆಟು, ಆನ್ಲೈನ್ ಗೇಮ್ಸು, ಇನ್ನೊಂದು ಮತ್ತೊಂದು ವ್ಯಸನಗಳಿಗೆ ಬಿದ್ದು, ಅಥವಾ ಈ ವ್ಯಾಪಾರಕ್ಕೆ ಬಿಸ್ನೆಸ್ಸಿಗೆ ಲಕ್ಷ ಲಕ್ಷಗಟ್ಟಲೆ ಕೋಟಿ ಕೋಟಿಗಟ್ಟಲೆ ಇನ್ವೆಸ್ಟ್ಮೆಂಟ್ ಮಾಡಿ ಲಾಸ್ ಆಗಿಬಿಟ್ಟಿರ್ತಾರೆ. ಅಥವಾ ಇನ್ನೊಬ್ಬರಿಗೆ ಶೂರಿಟಿ ಹಾಕಿ ಅಥವಾ ಇನ್ನೊಬ್ಬರಿಗೆ ಕೊಟ್ಟು ಗಂಡನಿಗೆ ಗೊತ್ತಿಲ್ದಂಗೆ ಅಥವಾ ಹೆಂಡತಿ ಮಕ್ಕಳಿಗೆ ಗೊತ್ತಿಲ್ದಂಗೆ ಬೇರೆಯವರಿಗೆ ಎಲ್ಪ್ ಮಾಡೋಕ್ಕೋಗಿ, ಸಹಾಯ ಮಾಡೋಕ್ಕೋಗಿ, ಇನ್ನೊಬ್ಬರಿಂದ ಮೋಸ ಹೋಗಿ ಇನ್ನೊಬ್ಬರು ಇವ್ರಿಗೆ ಮೋಸ ಮಾಡಿಬಿಟ್ಟಿರ್ತಾರೆ. ಆ ರೀತಿ ಆದಾಗ ಈ ಕೈ ಸಾಲ, ಬಡ್ಡಿ ಸಾಲ, ಇಂಟ್ರ ಇಂಟ್ರೆಸ್ಟಿಗೆ ಸಾಲ, ಈ ಚೀಟಿ ಹಾಕ್ಬಿಟ್ಟಿರ್ತೀರ, ಚೀಟಿ ಹಾಕ್ಬಿಟ್ಟಿರ್ತಾರೆ ನಿಮ್ಮ ಹತ್ರ, ಅವರು ಚೀಟಿ ಕಟ್ಟೋದೇ ಇಲ್ಲ, ದುಡ್ಡು ಇಸ್ಕೊಂಡು ಎಸ್ಕೇಪ್ ಆಗಿಬಿಡ್ತಾರೆ. ತಿಂಗಳಿಗೆ ಹತ್ತು ಸಾವಿರನೋ ಇಪ್ಪತ್ತು ಸಾವಿರನೋ ಚೀಟಿ ನಿಮ್ಮ ಹತ್ರ ಹಾಕ್ಬಿಟ್ಟು ದುಡ್ಡು ಲಮ್ಸಮ್ ಅಮೌಂಟು ಇಸ್ಕೊಂಬಿಟ್ಟು ನೆಕ್ಸ್ಟ್ ಕಟ್ಟಬೇಕಲ್ಲ ಚೀಟಿ, ಹಾಕ್ದಲೇ ಅವ್ರು ಎತ್ಕೊಂಡು ಹೋಗ್ಬಿಡ್ತಾರೆ. ಅದು ನಿಮ್ಮ ಮೈ ಮೇಲೆ ಅದು ಬೀಳುತ್ತೆ. ಈ ರೀತಿಗಳಾದಾಗ ಒಟ್ಟಾರೆ ಈ ಕೈ ಸಾಲ, ಬಡ್ಡಿ ಸಾಲ, ಇಂಟ್ರೆಸ್ಟಿಗೆ ಸಾಲ ತಗೊಂಡಿರ್ತೀರ, ಬಿಸ್ನೆಸ್ಗೆ ವ್ಯಾಪಾರಕ್ಕೆ ಇನ್ವೆಸ್ಟ್ಮೆಂಟ್ ಮಾಡಿ ಲಕ್ಷಗಟ್ಟಲೆ ಸಾಲಗಳಾಗ್ಬಿಟ್ಟಿರ್ತವೆ. ಇಲ್ಲ ಸೈಟು, ಮನೆ, ಅಪಾರ್ಟ್ಮೆಂಟ್ ತಗೊಂಡಿರ್ತೀರ, ಅಲ್ಲೇನೋ ಸಮಸ್ಯೆ ಆಯ್ತಂದ್ರೆ ಅದನ್ನು ಸಮಸ್ಯೆಯಾಗಿ ಅದನ್ನು ಮಾರಾಟ ಮಾಡೋದು, ಇನ್ನೊಂದು ಮತ್ತೊಂದು ಏನೇನೋ ಆಗ್ಬಿಟ್ಟಿರುತ್ತೆ. ಈಗ ಒಂದು ಹೇಳಿಕೆ ಮಾತು ಕೇಳಿ ಸಮಸ್ಯೆಗಳು ಮಾಡ್ಕೊಂಡಿರ್ತಾರೆ, ಇಲ್ಲ ಸ್ವಯಂಕೃತ ಅಪರಾಧ, ಇಲ್ಲ ಗೊತ್ತಿಲ್ಲದಲೇ ವಿಷಯಗಳು ಮುಚ್ಚಿಟ್ಟು ಕೊನೆಗೆ ಸಾ ಮೈ ತುಂಬ ಸಾಲಗಳು ಮಾಡ್ಕೊಂಡಿರೋದು, ತೀರ್ಸ ತೀರ್ಸನ ಬಿಡು ತೀರ್ಸನ ಬಿಡು ಅಂತ ಒಂದು ರಿಲೇಟೆಡ್ಸ್ಗಳು, ಈ ಒಂದು ಇಲ್ಲ ನಿಮ್ಮ ಹತ್ರ ಇಸ್ಕೊಂಡು ಎಸ್ಕೇಪ್ ಆಗಿಬಿಟ್ಟಿರ್ತಾರೆ ಅವರು, ಲಕ್ಷಗಟ್ಟಲೆ ದುಡ್ಡು ಕಣ್ಣಿಗೆ ಕಾಣ್ದಲೇ ಓಡೋಗ್ಬಿಟ್ಟಿರ್ತಾರೆ. ಈ ಒಂದೆಲ್ಲ ಸಮಸ್ಯೆಗಳು ಇದ್ದಾಗ ಈಗ ಇಮ್ಮಿಡಿಯೇಟಾಗಿ ತಕ್ಷಣ ಲಕ್ಷಗಟ್ಟಲೆ ಕೋಟಿಗಟ್ಟಲೆ ಸಾಲ ಬಗೆಹರಿಬೇಕಪ್ಪ ಅಂತಂದರೆ ಹೇಗೆ ಹೇಗೆ ಸಾಧ್ಯ ಆಗುತ್ತೆ? ಒಂದು ಎರಡನೇದು ಹೇಳ್ತೀನಿ ಪರಿಹಾರ. ಮತ್ತು ಜಾತಕದಲ್ಲಿ ನಿಮ್ಮದು ಯಾವುದೇ ರಾಶಿ ನಕ್ಷತ್ರ ಆಗಿರಲಿ, ಯಾವುದೇ ಲಗ್ನದಲ್ಲಿ ಹುಟ್ಟಿರಲಿ, ಯಾವುದೇ ಗ್ರಹದ ದಶಾಭುಕ್ತಿಗಳು ನಡೀತಿರಲಿ, ದಶಾಭುಕ್ತಿಗಳಲ್ಲಿ ಒಂದನೇ ಮನೆ, ಮೂರನೇ ಮನೆ, ಐದನೇ ಮನೆ, ಎಂಟನೇ ಮನೆ, ಹನ್ನೆರಡನೇ ಮನೆ, ಆರನೇ ಮನೆ ಇವೆಲ್ಲ ಬಂದರೆ ಸಮಸ್ಯೆಗಳು ಬರುತ್ತೆ.
ಈಗ ನೆಕ್ಸ್ಟ್ ಇನ್ನೇನು ಕೇಳೋದು ಇದಕ್ಕೆ ಪರಿಹಾರ ಅದೇ ತಾನೇ ಬೇಕಾಗಿರೋದು. ನೆಕ್ಸ್ಟ್ ಏನು ಮಾಡಬೇಕು ಏನು ಮಾಡಬೇಕು ಅಂದರೆ ಏನು ಮಾಡಬೇಕು ಅಂದರೆ ಹೇಳ್ತೀನಿ ಪರಿಹಾರನ. ಒಂದು ಸೈಟು, ಮನೆ, ಭೂಮಿ, ಅಪಾರ್ಟ್ಮೆಂಟು, ಬಂಗಾರಗಳು, ವಾಹನಗಳು ಏನೇ ಇದ್ದರೆ ಮಾರಿ ಇನ್ನೊಬ್ಬರು ಸಾಲ ತೀರಿಸ್ಬೇಕು. ಎರಡನೇದು ಕಷ್ಟಪಟ್ಟು ಬೆವರು ಸುರಿಸಿ ಉದ್ಯೋಗ, ವ್ಯಾಪಾರ, ವ್ಯವಸಾಯಗಳು ಮಾಡೋದು ಮಾಡಲೇಬೇಕು. ಆಪ್ಷನ್ಸು, ಈ ಬಿಸ್ನೆಸ್ ಹೋಯ್ತಾ ಇನ್ನೊಂದು ಮಾಡಬೇಕು, ಜಾಬು ಹೋಯ್ತಾ ಅದನ್ನು ಬಿಟ್ಟು ಇನ್ನೊಂದು ಮಾಡಿದರೆ ಆಯಿತು. ಒಟ್ಟು ಮನುಷ್ಯ ಬದುಕಲಿಕ್ಕೆ ಏನಾದರೂ ಒಂದು ವ್ಯವಸ್ಥೆ ಮಾಡಿಕೊಂಡು ಬದುಕಲೇಬೇಕು, ಅನಿವಾರ್ಯ ಹೋರಾಟದ ಜೀವನ ಒಂದು. ಇಲ್ಲಪ್ಪ ಜ್ಯೋತಿಷ್ಯ ಶಾಸ್ತ್ರದಿಂದ ಇದಕ್ಕೆಲ್ಲ ಹೋಮಗಳು, ಕಂಡು ಕಂಡ ಜ್ಯೋತಿಷಿಗಳ ಹತ್ರ ನೀವು ಹೋದರೆ, ಕಂಡು ಕಂಡ ಮಾಂತ್ರಿಕರ ಹತ್ರ ಹೋದರೆ, ಜ್ಯೋತಿಷಿಗಳ ಹತ್ರ ಹೋಗೋದು, ಜ್ಯೋತಿಷಿಗಳು ಯಾರೂ ನಿಮ್ಮ ಸಾಲ ತೀರಿಸಲ್ಲ, ಹೇಳ್ತಿದ್ದೀನಿ. ಯಾರೂ ನಿಮ್ಮ ಒಂದು ಯಾರೂ ನಿಮ್ಮನ್ನು ಶ್ರೀಮಂತರನ್ನಾಗಿ ಮಾಡಲ್ಲ. ಜ್ಯೋತಿಷ್ಯ ಇರೋದು ಗುಡ್ ಟೈಮ್ ಬ್ಯಾಡ್ ಟೈಮ್ ಅಂತ ಅಷ್ಟೇ, ಇನ್ನೇನಿಲ್ಲ. ಬ್ಯಾಡ್ ಟೈಮ್ ಅಂತಂದರೆ ಮನುಷ್ಯನಿಗೆ ಅದು ಏಟು ಬಿದ್ದೇ ಬೀಳುತ್ತೆ, ಅದು ಎಲ್ಲರೂ ಉಣ್ಲೇಬೇಕು. ಯಾವ ಜ್ಯೋತಿಷಿಗಳು ದೇವರಲ್ಲ, ಯಾರೂ ಪವಾಡ ಮಾಡೋರಲ್ಲ. ಅಂಥ ಡಾಕ್ಟ್ರಸ್ಸುಗಳೇ ಹೌಸ್ ಸರ್ಜನ್ ಮಾಡಿ ಹಾರ್ಟ್ ಆಪ್ರೇಷನ್ ಮಾಡಿರ, ಸಾವಿರಾರು ಆಪ್ರೇಷನ್ಸ್ ಮಾಡಿರೋ ಡಾಕ್ಟ್ರುಗಳೇ ಹಾರ್ಟ್ ಅಟ್ಯಾಕ್ ಆಗಿ ಸತ್ತೋಗ್ಬಿಡ್ತಾರೆ. ಜ್ಯೋತಿಷಿಗಳೇನು ದೇವರಲ್ಲ, ಪವಾಡ, ಎಲ್ಲರಿಗೂ ಏಟು ಬಿದ್ದೇ ಬೀಳ್ತವೆ. ಯಾರು ಯಾರನ್ನೂ ಬಿಡಲ್ಲ ಭಗವಂತ. ನಿಮಗೆ ಕೆಟ್ಟು ಟೈಮ್ ಬಂತ ಅನುಭವಿಸ್ಲೇಬೇಕು ನಾವು, ಒಳ್ಳೆ ಟೈಮ್ ಬಂತ ಒಳ್ಳೆ ಟೈಮಲ್ಲಿ ನಾವು ಲೈಫ್ನ ಎಂಜಾಯ್ ಮಾಡಲೇಬೇಕು. ಇಷ್ಟೇ ಜ್ಯೋತಿಷ್ಯ ಅಂದರೆ ಗುಡ್ ಟೈಮ್ ಬ್ಯಾಡ್ ಟೈಮ್ ಅಂತ ಅಷ್ಟೇ, ಇನ್ನೇನಿಲ್ಲ. ಅದಕ್ಕೆ ಏನು ಮಾಡ್ಕೊಬೇಕಪ್ಪ ರಿಲೇಟೆಡ್ಸ್ ಪರಿಹಾರಗಳು ಅಂದರೆ, ಮಂತ್ರಗಳು ಹೆಚ್ಚಾಗಿ ಅನ್ಲಿಮಿಟೆಡ್ ಪಠಣೆ ಮಾಡಬೇಕು, ಲಕ್ಷಗಟ್ಟಲೆ. ಒಂದು ಮನೆಯಲ್ಲನ್ನ ಹೇಳ್ಕೊಳ್ಳಿ ಅಥವಾ ದೇವಸ್ಥಾನದಲ್ಲನ್ನು ಹೋಗಿ ಹೇಳ್ಕೊಬೇಕು. ಈ ದೇವಸ್ಥಾನದಲ್ಲಿ ಹೋಗಿ ಹೇಳ್ಕೊಳೋದಾದರೆ ಒಂದನೇದು ಮಂತ್ರಾಲಯದ ರಾಘವೇಂದ್ರ ಸ್ವಾಮಿಗೆ ಹರಕೆಗಳು ಕಟ್ಕೊಳ್ಳಿ, ಹ್ಞೂ ಹೋಗಿ ಬನ್ನಿ. ರಾಘವೇಂದ್ರ ಸ್ವಾಮಿ ಅಷ್ಟೋತ್ತರ ಶತನಾಮಾವಳಿ, ರಾಘವೇಂದ್ರ ಅಕ್ಷರ ಮಾಲಿಕಾ ಸ್ತೋತ್ರ ಪಠಣೆ ಮಾಡಿ ಹರಕೆಗಳ ಮುಖಾಂತರ ದೇವಸ್ಥಾನಕ್ಕೆ ಹೋಗಿ ಮನೆಯಲ್ಲಿ ಹೇಳ್ಕೊಂಡು ಮಾಡ್ಕೊಬೇಕು. ಎರಡನೇದು ತಿರುಪತಿ ತಿಮ್ಮಪ್ಪ, ದುಡ್ಡು ಕೊಡೋ ದೇವರು, ಕಲಿಯುಗದಲ್ಲಿ ದುಡ್ಡು ಕೊಡೋ ದೇವರು ತಿರುಪತಿ ತಿಮ್ಮಪ್ಪ. ಅಲ್ಲಿ ಹೋಗಿ ಮಂತ್ರದ ಮುಖಾಂತರ ಓಂ ನಮೋ ನಾರಾಯಣಾಯ, ಓಂ ಶ್ರೀ ಮಹಾಲಕ್ಷ್ಮೀ ನಮಃ ಇದ್ರ ಮುಖಾಂತರ ಪಠಣೆ ಮಾಡ್ಕೊಬೇಕು. ಇನ್ನು ಮೂರನೇದು ಅಲ್ಲಾಗಲಿಲ್ಲ ಅಂದರೆ ಚಿತ್ರದುರ್ಗದ ಹತ್ರ ಎಚ್ ಡಿ ಪುರ ವರ್ಕೆರೆ ದೇವ್ರಪುರ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ, ಎಚ್ ಡಿ ಪುರ ವರ್ಕೆರೆ ದೇವಪುರ, ಚಿತ್ರದುರ್ಗದಿಂದ ಮೂವತ್ತು ಕಿಲೋಮೀಟ್ರು. ತಿರುಪತಿ ತಿಮ್ಮಪ್ಪನೇ ಮೂರು ಹೆಜ್ಜೆಯಲ್ಲಿ ಬಂದು ನೆಲೆಸಿರೋಂಥ ಪುಣ್ಯಕ್ಷೇತ್ರ. ಈಗಲೂ ತಿರುಪತಿ ತಿಮ್ಮಪ್ಪನ ಪಾದದ ಹೆಜ್ಜೆಯ ಗುರುತು ಅಲ್ಲಿ ದೇವಸ್ಥಾನದಲ್ಲಿ ನೋಡ್ಬೋದು ನೀವು. ತುಂಬ ಪವರ್ಫುಲ್ ಕ್ಷೇತ್ರ. ಹೋಗೋದಾದರೆ ಶನಿವಾರದಂದು ಹೋಗ್ರಿ, ಶನಿವಾರದಂದು ಹೋಗಿ ಗೋವಿಂದ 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 ಅಂತ ಈ ಮಂತ್ರದ ಮುಖಾಂತರ ಅಥವಾ ಋಣ ವಿಮೋಚನ ನರಸಿಂಹ ಸ್ತೋತ್ರನ ಪಠಣೆ ಮಾಡಿ. ಇನ್ನು ನಾಲ್ಕನೇದು ಬೆಂಗಳೂರು ಕಾಶಿ ವಿಶ್ವನಾಥ ಸ್ವಾಮಿ ದೇವಸ್ಥಾನ, ಅಟ್ಟೂರ್ ಲೇಔಟ್, ಯಲಹಂಕ, ಬೆಂಗಳೂರು. ಅಮಾವಾಸ್ಯೆ ದಿನ ಅಥವಾ ಹುಣ್ಣಿಮೆ ದಿನ ಹೋಗಿ ಓಂ ಕ್ಲೀಂ ಅರ್ವೀರಾಯ ಭೂಶಂಕರ ಲಕ್ಷ್ಮೀ ಕುರು ಕುರು ಸ್ವಾಹ ಈ ಮಂತ್ರದ ಮುಖಾಂತರ ಕೇಳ್ಕೊಬೇಕಷ್ಟೆ. ಇಮ್ಮಿಡಿಯೇಟಾಗಿ ತಕ್ಷಣ ಲಕ್ಷಗಟ್ಟಲೆ ಕೋಟಿಗಟ್ಟಲೆ ಸಾಲ ಇಮ್ಮಿಡಿಯೇಟಾಗಿ ತೀರಿಸ್ಬೇಕಂದ್ರೆ ಕುಟುಂಬದವರು ಸಪೋರ್ಟ್ ಮಾಡಬೇಕು, ಇಲ್ಲ ಆಸ್ತಿಗಳಿದ್ದರೆ ಮಾರಬೇಕು, ಇಲ್ಲ ಯಾರಾದರೂ ನಿಮ್ಮ ಸಹಾಯಕ್ಕೆ ಬರಬೇಕು, ಫ್ರೆಂಡ್ಸ್ಗಳು, ಸಂಬಂಧಿಕರು ಅಥವಾ ತಾತಂದು ಪಿತ್ರಾರ್ಜಿತ ಆಸ್ತಿಗಳಿದ್ದರೆ ಅದನ್ನು ನೀವು ನಿಮ್ಮ ಇದಕ್ಕೆ ಮಾಡಿಕೊಂಡು ಮಾರಿ ಇನ್ನೊಬ್ಬರ ಸಾಲ ತೀರಿಸ್ಬೇಕು ಅಷ್ಟೇ. ಬಿಟ್ಟರೆ ಕಂಡು ಕಂಡು ಜ್ಯೋತಿಷಿಗಳ ಹತ್ರ ಹೋದರೆ ನಿಮ್ಮ ಸಾಲ ಬಗೆಹರಿಯಲ್ಲ. ಯಾವ ಜ್ಯೋತಿಷಿಗಳು ನಿಮ್ಮನ್ನು ಶ್ರೀಮಂತರನ್ನಾಗಿ ಮಾಡಲ್ಲ. ಜ್ಯೋತಿಷ್ಯ ಅಂದರೆ ಗುಡ್ ಟೈಮ್ ಬ್ಯಾಡ್ ಟೈಮ್ ಅಂತ ಇರುತ್ತಷ್ಟೆ, ಅರ್ಥ ಮಾಡ್ಕೊಳ್ಳಿ. ವಿಡಿಯೋನ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ನಾಲ್ಕು ಜನ ಯುಟಿಲೈಸ್ ಆಗಲಿ, ಪರಿಹಾರ ಮಾಡ್ಕೊಂಡು ಅವರು ಸುಖವಾಗಿರಲಿ ಅಷ್ಟೇ. ಇಲ್ಲಿ ಕರ್ಮ, ವಿಧಿ ಕರ್ಮದ ಮುಂದೆ ಯಾರೂ ದೊಡ್ಡರಲ್ಲ. ಕೆಟ್ಟು ಸಮಯ ಬಂದಾಗ ಅನುಭವಿಸ್ಲೇಬೇಕು, ಒಳ್ಳೆ ಟೈಮ್ ಬಂದಾಗ ಒಳ್ಳೆ ಫಲ ಅದನ್ನು ಭಗವಂತ ಕೊಟ್ಟೇ ಕೊಡ್ತಾನೆ. ಅವಾಗ ನಾವು ಒಳ್ಳೆ ಊಟ ಮಾಡಲೇಬೇಕು ಇಷ್ಟೇ. ಇದು ಬಿಟ್ಟರೆ ಮಿರಾಕಲ್ಸ್ ಯಾವುದೂ ಇಲ್ಲ. ನಮಸ್ಕಾರ.